Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಏನ್ ಬೆಂಗಳೂರಲ್ಲಿ ಕಂಡ ಕಂಡಲ್ಲಿ ಕಸಗಳದ್ದೇ ಕಾರ್ಬಾರು ಅಂತ ಆಗಿದೆ. ಇದ್ರ ಬಗ್ಗೆ ವರದಿಯನ್ನ ಬಿತ್ತರಿಸ್ತಾ ಇದ್ದೇವೆ. ನೋಡಿ ಸ್ವಾಮಿ, ಈ ಕಡೆ ಸ್ವಲ್ಪ ತಿರುಗ್ ನೋಡಿ, ಈ ರೀತಿಯಾಗಿ ಕಸಗಳು ಕಾರುಬಾರು ನಡೆಸ್ತಾ ಇದ್ದೆ, ಒಂಚೂರು ತೆಗ್ದಾಕಿ ಈ ರೀತಿಯಾಗಿ ಸ್ವಲ್ಪ ಸಮಸ್ಯೆಯನ್ನ ಬಗೆಹರಿಸಿ ಅಂತ ವರದಿ ಕೂಡ ಮಾಡ್ತಾ ಇದ್ವಿ. ಕಳೆದ ಗುರುವಾರ ಕೂಡ ಇದ್ರ ಬಗ್ಗೆ ವರದಿಯನ್ನ ಮಾಡಿದ್ವಿ. ಎಷ್ಟೇ ವರದಿಯನ್ನ ಮಾಡ್ತಿದ್ರು ಕೂಡ ಅಧಿಕಾರಿಗಳು ಕುಂಟು ನೆಪ ಹೇಳಿ ತಪ್ಪಿಸ್ಕೊಳ್ತಾ ಇದ್ದಾರೆ ಹೊರತು ಯಾವುದೇ ಒಂದು ಕ್ರಮವನ್ನ ಕೈಗೊಳ್ತಿಲ್ಲ. ಒಂದ್ ಕಡೆ ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ರೆ ಇನ್ನೊಂದು ಕಡೆ ಕಸ, ಇನ್ನೊಂದು ಕಡೆ ಒಳಚರಂಡಿ ನೀರೆಲ್ಲ ರಸ್ತೆಗೆ ಬರ್ತಾ ಇದೆ. ಅಲ್ಲಿರೋ ಜನರು, ಗೊಟ್ಟಿಗೆರೆ ವಾರ್ಡ್ ಜನರು ಏನಿದ್ದಾರೆ, ಇವರು ಮೂಗು ಮುಚ್ಕೊಂಡು ಓಡಾಡೋ ಪರಿಸ್ಥಿತಿ ಉಂಟಾಗಿದೆ. ಇಷ್ಟೆಲ್ಲ ಉಂಟಾಗಿದ್ರು ಕೂಡ ಅಧಿಕಾರಿಗಳು ಪಾಪ ನಮ್ಗೇನು ಸಂಬಂಧನೇ ಇಲ್ಲ, ನಮಗ್ ಗೊತ್ತೇ ಇಲ್ಲ ಈ ಬಗ್ಗೆ ಅನ್ನುವಂತ ಕೂತ್ ಬಿಟ್ಟಿದ್ದಾರೆ. ಯಾಕೆ ಅಧಿಕಾರಿಗಳೇ ನೀವೇನಾದ್ರೂ ನಿದ್ದೆಗೆ ಜಾರಿದ್ರ? ಈ ರೀತಿಯಾಗಿ ಪ್ರಶ್ನೆಯನ್ನ ಕೂಡ ಮಾಡ್ತಾ ಇದ್ವಿ. ಅಂತ ಶಿಲ್ಪ ನನ್ನೊಟ್ಟಿಗೆ ಕರೆಯಲಿದ್ದಾರೆ. ಎಸ್ ಶಿಲ್ಪ ಅವರೇ, ಅವತ್ತು ನೀವ್ ಹೇಳಿದ್ರಿ ನಾನು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರಿ ಮಾಡ್ಕೊಡ್ತೀನಿ ಒಳಚರಂಡಿ ವ್ಯವಸ್ಥೆಯನ್ನ ಅಂತ. ಗುರುವಾರ ನೀವು ಈ ಮಾತನ್ನ ಹೇಳಿದ್ದೀರಾ, ಇವತ್ತು ಸೋಮವಾರ ಆದ್ರೂ ಕೂಡ ಅಲ್ಲಿ ನೀವು ಮಾಡಿದ್ದೀರಾ.
ಮ್ಯಾಮ್, ಮಳೆ ಬರ್ತಾ ಇರೋ ಮ್ಯಾಮ್ ಸ್ವಲ್ಪ ಕೇಳಿಸ್ಕೊಳ್ಳಿ, ಮಳೆ ಬರ್ತಾ ಇರೋದ್ರಿಂದ ಲೇಬರ್ಸು ಬೇರೆ ಬೇರೆ ಕಡೆ ಎಮರ್ ಇನ್ನೂ ಎಮರ್ಜೆನ್ಸಿ ಇರೋ ಕಡೆ ಎಲ್ಲ ಅಟೆಂಡ್ ಮಾಡ್ತಾ ಇದೀವಿ, ಫ್ಲಡ್ ಆಗಿರೋ ಕಡೆ ಎಲ್ಲ ಅಟೆಂಡ್ ಮಾಡ್ತಾ ಇದೀವಿ, ಬಿಟ್ಕೊಡ್ತೀವಿ ಮ್ಯಾಮ್. ಒಂದು one one or two days at least ನಮ್ಗೆ ನಮ್ಮಲ್ಲಿ ಲೇಬರ್ಸ್ ಇರೋಷ್ಟು ಲೇಬರ್ಸ್ ಅಲ್ಲಿ ಬಿಟ್ಟಿದೀವಿ.
ಯಾ ಅಲ್ಲ, ನೀವು ಅವತ್ತು ಹೇಳಿದ್ರಿ ಶಿಲ್ಪ ಅವರೇ, ಅಲ್ಲ ಅಲ್ಲ ನೀವು ಹೇಳಿದ್ರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಎಸ್ ಮ್ಯಾಮ್, ಬಿಟ್ಕೊಡ್ತೀನಿ ಅಂತ ನಾನು ಹೇಳಿದೀನಿ ಮ್ಯಾಮ್. ಬಟ್ ಇನ್ನೂ ಎಮರ್ಜೆನ್ಸಿ ಇದೆ, ಮಳೆ ನೀವು ನೋಡ್ತಾ ಇದ್ದೀರಾ, ಒಂದ್ ಎರಡ್ ಮೂರ್ ದಿನದಿಂದ ಸಿಕ್ಕಾಪಟ್ಟೆ ಮರಗಳು ಬಿದ್ದಿದೆ, ಸಿಕ್ಕಾಪಟ್ಟೆ ಬ್ಲಾಕ್ಸ್ ಆಗಿದೆ
ಬಟ್ ಅಲ್ಲಿನ ಜನ ಪರಿಸ್ಥಿತಿ ಏನಾಗ್ಬೇಕು? ಈಗ ನಮಗ್ ಗೊತ್ತು ನಿಮಗ್ ಗೊತ್ತು ಮಳೆ ಅಂತ. ಇವಾಗ ನಾಲ್ಕು ದಿನಗಳು ಕಳೆದಿವೆ, ಸ್ವಲ್ಪನಾದ್ರೂ ಅಲ್ಲಿ ಆಯ್ತು, ನೀವು ಪೂರ್ತಿಯಾಗಿ ಏನೋ ಒಂದು ಮಾಡಕ್ ಆಗ್ತಾ ಇಲ್ಲ, ಇಲ್ಲಿ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳಿದಾಗ
ಮ್ಯಾಮ್. ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರದ್ದು ಪಿ ಕೆಗಳದ್ದು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಕಾಲ್ ಮಾಡಿ ಅವ್ರಿಗೆ ಮಾತಾಡಿ ಮ್ಯಾಮ್. ಹೆಲ್ತ್ ಅವ್ರ ಡಿಪಾರ್ಟ್ಮೆಂಟ್ health department number ಕೊಟ್ಟಿದ್ದೀನಿ.
ಈ ಒಳಚರಂಡಿ ಒಳಚರಂಡಿ ವ್ಯವಸ್ಥೆ ಯಾರು ಒಂದು ಇದಕ್ಕೆ ಬರುವಂತದ್ದು?
ಒಳಚರಂಡಿಗೆ ಬಿ ಒಳಚರಂಡಿ ಅನ್ನೋದು ಬಂದ್ಬಿಟ್ಟು ಇವ್ರಿಗೆ ಬರುತ್ತೆ, B W S S B ಅವ್ರು ಬರುತ್ತೆ.
ಹ್ಮ್
ಸ್ಯಾನಿಟರಿ ಇದಾದ್ರೆ ಬಿ ಅವ್ರು B W S S B ಅವ್ರು ಬರುತ್ತೆ.
ಹ್ಮ್ ಹ್ಮ್
ಡ್ರೈನ್ ಸ್ಲ್ಯಾಬ್ ಹಾಕೊಡಕ್ ಹೇಳಿದ್ರೆ ನಾನು ಡ್ರೈನ್ ಸ್ಲ್ಯಾಬ್ ಹಾಕೊಡ್ತೀನಿ ಅಂತ ಹೇಳಿದೆ ನಮ್ಗೆ.
ಅದು ಯಾವಾಗ ಅದು ಯಾವಾಗ ನಾಲ್ಕು ದಿನಗಳಾಗಿದೆ, ಜನರ ಪರಿಸ್ಥಿತಿ ಏನಾಗ್ಬೇಕು?
ಡ್ರೈನ್ ಸ್ಲ್ಯಾಬ್ ಮ್ಯಾಮ್ ನನ್ಗೆ ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಅಲ್ಲಿ ಏನ್ ಗೊತ್ತಾ, ನನ್ ವಾರ್ಡ್ ಲಿಮಿಟ್ಸ್ ಬರಲ್ಲ, ಅದು ಪಂಚಾಯತ್ ಲಿಮಿಟ್ಸ್ ಬರೋದು, ಅದ್ ನನ್ ವಾರ್ಡ್ ಲಿಮಿಟ್ಸ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾನು ಒಪ್ಕೊಂಡೆ, ನಾನು ಹಾಕೊಡ್ತೀನಿ ಅಂತ. ನಾನು ಹಾಕೊಡ್ತೀನಿ, ಈ ವಾರದೊಳಗೆ ಹಾಕೊಡ್ತೀನಿ,
ಆ ಇದು ಈ ಮಾತನ್ನಾದ್ರೂ ನಾವು ನಂಬೋದಾ?
ಧಾರಾಳವಾಗಿ ನಂಬೋದು. ಈ ವಾರದೊಳಗೆ ಹಾಕೊಡ್ತೀನಿ.
ಹ್ಮ್ ಹ್ಮ್
ಯಾಕೆಂದ್ರೆ ನಂಗೆ ಇನ್ನೊಂದು ನನ್ಗೆ ಲೇಬರ್ಸು ನೋಡಿ ಸಿಕ್ಕಾಪಟ್ಟೆ ಊರಿತ್ತು, ತುಂಬಾ ದೊಡ್ಡದು ಪ್ಲೇಸು. ಆ ಪಿಲ್ಗಾನಹಳ್ಳಿಲಿ ಮಾಡ್ತಾವ್ರೆ, ಸಿಕ್ಕಾಪಟ್ಟೆ ಅಲ್ಲೂನು ನೀರ್ ನಿಂತಿದೆ, ಮನೆಗಳು ಅದು ಸ್ಲಮ್ ಏರಿಯಾ, ಮನೆ ಒಳಗ್ ನೀರ್ ನುಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಮೈನ್ ರೋಡ್ ಅಲ್ಲಿ ಇದು ಇಲ್ಲಿ ಇಲ್ಲಿಗೆ ಕನೆಕ್ಟೆಡ್ ಅದು. ಸೊ ನಾವು ಅಲ್ಲಿಂದ ಅವಾಯ್ಡ್ ಮಾಡ್ಕೊಂಡ್ ಬರ್ತಾ ಇದೀವಿ. ಅಲ್ಲಿ ಒಳಗಡೆ ವಿವಸ್ ಕಾಲನಿ, ಪಿಲ್ಗಾನಹಳ್ಳಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬೇಕಾದ್ರೆ ಫೋಟೋಸ್ ಕಳಿಸ್ತೀನಿ ನೋಡಿ ಹೋಗಿ.
ಹ್ಮ್ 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 ಹಾಗಾದ್ರೆ ಈ ವೀಕಲ್ಲಿ ಇದು ಸರಿ ಆಗುತ್ತಾ?
ಸೊ
ಇಲ್ಲಿ ಏನು ಇಷ್ಟು ತೊಂದರೆ ಆಗ್ತಿದೆ?
ಈ ವಾರದೊಳಗೆ ನಂಗೆ ಸ್ವಲ್ಪ ಟೈಮ್ ಕೊಡಿ ಮ್ಯಾಮ್. ಅದು ಪಂಚಾಯತ್ ಲಿಮಿಟ್ಸ್ ಆದ್ರೆ ನಾವು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ, ಅದನ್ನ ಇದನ್ನ ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಎಸ್ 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 ಶಿಲ್ಪ ಅವರ ಧನ್ಯವಾದಗಳು.